ದಾಂಡೇಲಿಯ ತಾಲೂಕು ಬಸ್ ನಿಲ್ದಾಣವನ್ನು ಹೈಟೆಕ್ ಬಸ್ ನಿಲ್ದಾಣವನ್ನಾಗಿ ಮಾಡುವಂತೆ ಆಗ್ರಹಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಘಟನೆಯಿಂದ ಪ್ರತಿಭಟನೆ. ದಾಂಡೇಲಿ ತಾಲೂಕಿನ ಕೇಂದ್ರ ಬಸ್ ನಿಲ್ದಾಣವನ್ನು ಹೈಟೆಕ್ ಬಸ್ ನಿಲ್ದಾಣವನ್ನಾಗಿ ಮಾಡಬೇಕೆಂದು ಆಗ್ರಹಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಸಂಘಟನೆಯು ಬುಧವಾರ ದಾಂಡೇಲಿ ನಗರದ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ರಾಜ್ಯ ನಿರ್ದೇಶಕರಾದ ಫೈರೋಜ್ ಫಿರ್ಜಾದೆ, ಸಂಘಟನೆಯ ಪದಾಧಿಕಾರಿಗಳಾದ ಆರ್.ವಿ. ಗಡೆಪ್ಪನವರ್, ರವಿ ಸುತಾರ್, ಮುಜಿಬಾ ಚಬ್ಬಿ ಮೊದಲಾದವರು ಮಾತನಾಡಿ, ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳ ಬಸ್ ನಿಲ್ದಾಣಗಳು ಹೈಟೆಕ್ ಬಸ್ ನಿಲ್ದಾಣಗಳಾಗಿ ಪರಿವರ್ತನೆಗೊಂಡಿವೆ. ಆದರೆ ಇಷ್ಟು ವರ್ಷಗಳಾದರೂ ದಾಂಡೇಲಿಯ ಬಸ್ ನಿಲ್ದಾಣವನ್ನು ಈವರೆಗೆ ಹೈಟೆಕ್ ಬಸ್ ನಿಲ್ದಾಣವನ್ನಾಗಿ ಮಾಡಲಾಗಿಲ್ಲ. ಈ ನಿಟ್ಟಿನಲ್ಲಿ ದಾಂಡೇಲಿ ನಗರದಲ್ಲಿರುವ ಬಸ್ ನಿಲ್ದಾಣವನ್ನು ಹೈಟೆಕ್ ಬಸ್ ನಿಲ್ದಾಣವನ್ನಾಗಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಶಾಸಕರನ್ನು ಹಾಗೂ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರುಗಳಾದ ಬಲವಂತ ಬೊಮ್ಮನಹಳ್ಳಿ, ಅವಿನಾಶ್ ಗೋಡ್ಕೆ, ಸಮಾಜ ಸೇವಕರಾದ ಶ್ರೀಕಾಂತ್ ಅಸೋದೆ, ರಾಜಶೇಖರ್ ನಿಂಬಳ್ಕರ್, ದಾದಾಪೀರ್, ಪವನ್ ಶಾ, ಕರ್ಣಮ್ಮ ತೋಡಟ್ಟಿ, ನೀಲಾ ಮಾದರ್, ಸವಿತಾ ದಂಡಗಿ, ಅಶೋಕ್ ನಾಯ್ಕ್, ಮಂಜುಳಾ ಕಾಂಬ್ಳೆ, ಬೇಬಿ, ಸಂಗೀತಾ ಅಂಬ್ರೆ, ಮೇರಿ, ದಿಲ್ಶಾದ್, ಭಾರ್ಗವಿ ಹಾಗೂ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. We want, we want. ಹರಿದಿನಗಳಲ್ಲಿ ಬಸ್ಸುಗಳನ್ನ ಹೆಚ್ಚಿಗೆ ಬಿಡ್ತಾ ಇಲ್ಲ. ಮತ್ತೆ ಇಲ್ಲಿ ಕುಂಡ್ರಲಿಕ್ಕೂ ಜಾಗ ಇಲ್ಲದೆ ಇದ್ರೂ ಕೂಡ ಸ್ವಚ್ಛವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಮಳೆಗಾಲದಲ್ಲಿ ಅಲ್ಲ ಹೋಗೋಂಗಿಲ್ಲ. ಶೌಚಾಲಯ ಇದೆ, ಆದರೂ ಕೂಡ ಅದು ಯಾವಾಗಾದ್ರೂ ಬಂದಾಗಿತ್ತು. ಇಂಥ ಹಾರ್ಟ್ ಆಫ್ the city ಒಳಗಿರ್ತಕ್ಕಂಥ ಈ ಪ್ರದೇಶವನ್ನ ಹೈಟೆಕ್ ಬಸ್ ನಿಲ್ದಾಣವನ್ನಾಗಿ ಮಾಡಬೇಕು. ದಾಂಡೇಲಿ ತಾಲೂಕಾಗಿ 6 ವರ್ಷ ಕಳೆದರೂ ಕೂಡ ನಾವು ಹುಟ್ಟಿದಾಗಿಂದ ನೋಡ್ತಾ ಇದ್ದೀವಿ, ಈಗಿರೋ ಪರಿಸ್ಥಿತಿ ಮತ್ತೆ ಬದಲಾವಣೆ ಆಗಿಲ್ಲ. ಟೂರಿಸಂ ನಾವು ಪ್ರದೇಶ ಅಂತ ಹೇಳ್ತೀವಿ, ಉದ್ಯಮ ನಗರ ಅಂತ ಹೇಳ್ತೀವಿ, ನಡೀತಾ ಇದೆ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಸಾರಿಗೆ ವ್ಯವಸ್ಥೆಯಿಂದ ಬಸ್ ನಿಲ್ದಾಣ ಬೆಳೆಯಲಿಲ್ಲ. ಬಸ್ ನಿಲ್ದಾಣದಲ್ಲಿ ವ್ಯವಸ್ಥೆನೇ ಇಲ್ಲ. ಮನುಷ್ಯರಿಗೆ ಇರ್ಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲ. ಕುಡಿಯೋ ನೀರಂತೂ ಅದನ್ನ ನೋಡ್ಬೇಕು ನಾವು. ಕುಡಿಯೋ ನೀರು ಅಂತ ಹೇಳ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಅದು ಕುಡಿಯೋದಲ್ಲ, ಅದಕ್ಕೆ ಉಪಯೋಗ ಇಲ್ಲ. 17, 18, 19 ದಿವಸ ನಾವು ಮೂರು ಪ್ರೋಗ್ರಾಮ್ಗಳನ್ನ ಹಾಕೊಂಡಿದ್ದೇವೆ. ಇವತ್ತು ಹೈಟೆಕ್ ಬಸ್ ನಿಲ್ದಾಣ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ವಾಹನವನ್ನ, ಬಸ್ಸನ್ನ ನಾವು ತಡೆ ಹಿಡಿದು ಇವತ್ತು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶಾಸಕರಿಗೂ ಕೂಡ ಈ ಹಿಂದೆ ನಮ್ಮ ಸಮಸ್ಯೆಗಳನ್ನ ನಾವು ತಿಳಿಸಿದ್ವಿ.
ಸಾರಿಗೆ ಸಚಿವರಿಗೂ ಕೂಡ ನಾವು ತಿಳಿಸಿದ್ರು ಕೂಡ ಯಾವುದೇ ರೀತಿ ಒಳಗೆ ಅವರು ಇನ್ನೂವರೆಗೂ ಸ್ಪಂದಿಸಿಲ್ಲ. ಆ ನಿಮಿತ್ತವಾಗಿ ನಮ್ಮ ಮೌನತೆಯನ್ನ ಇನ್ನೂವರೆಗೂ ತಡ್ಕೊಳ್ಳುವಂತ ಬೇಡ ಅಂತ ಹೇಳ್ತಾ, ಇಲ್ಲಿವರೆಗೆ ನನಗೆ ಮಾತನಾಡಲಿಕ್ಕೆ ಕೊಟ್ಟಿದ್ದ
ಹೀಗಾಗಿ ಇವತ್ತು ಈ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಬೇಕು ಅಂದ್ರೆ ಯಾಕ್ರಪ್ಪ ಅಂದ್ರೆ, ಇಡೀ ತಾಲೂಕದಲ್ಲಿ, ನಮ್ಮ ಡಿಸ್ಟಿಕ್ ತಾಲೂಕದಲ್ಲಿ, ಪ್ರತಿಯೊಂದು ತಾಲೂಕದಲ್ಲಿ ಹೈಟೆಕ್ ಬಸ್ ಆಗಿದೆ. ನಮ್ಮ MLA ಊರಿನಲ್ಲಿ ಹಲ್ಯಾಳದಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಿದೆ. ಆದ್ರೆ ನಮ್ಮ ದುರ್ದೈವ, ನಮ್ಮ ಬಸ್ ಸ್ಟ್ಯಾಂಡ್ ಇನ್ನುವರೆಗೆ ಆಗಿಲ್ಲ. ಇದು ಒಂದು ಕಾರ್ಯಕ್ರಮ ಇವತ್ತು. ನಾಳೆ ನಮ್ಮ ಹಾಸ್ಪಿಟಲ್, ಅದು ಸಾರ್ವಜನಿಕ ಆಸ್ಪತ್ರೆ ಆಗಿದೆ, ಅದು ನಮ್ಮ ತಾಲೂಕಾಗಿದೆ, ತಾಲೂಕು ಆಸ್ಪತ್ರೆಯನ್ನು ಆಗಬೇಕು ಅಂತ ಒಂದು ಮನವಿ ನಾಳೆ ಕೊಡ್ತೀವಿ. ಅದೇ ರೀತಿ ನಮ್ಮ ಕರೋನಾದಲ್ಲಿ ಟ್ರೈನ್ ಬಂದಾಗಿದೆ, ಆ ಟ್ರೈನ್ ಪುನಃ ವಾಪಸ್ ಚಾಲೂ ಆಗಬೇಕು ಅಂತ 19 ತಾರೀಕಿಗೆ ಮತ್ತೊಂದು ಮುಷ್ಕರ ಇದೆ. ಈ ಮೂರು ಮುಷ್ಕರಗಳಿಗೆ ತಾವು ಎಲ್ಲರೂ ಸಹಕರಿಸಬೇಕಾಗಿ ನಮ್ಮರ ವಿನಂತಿ.
ದಾಂಡೇಲಿಯಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಿಲ್ಲ. ದಾಂಡೇಲಿ ತಾಲೂಕು ಆಗಿದೆ, ತಾಲೂಕು ಆಗಿದೆ ಅಂತ ಬರೀ ಹೇಳೋದು. ಆದರೆ ತಾಲೂಕಾದ ಏನು ಸೌಲಭ್ಯ ಇದೆ, ಅದು ನಮಗೆ ಇನ್ನ ಮಟ್ಟ ಸಿಕ್ಕಿಲ್ಲ. ನಮ್ದು ದುರ್ದೈವ ಅನ್ಬೋದು, ಏನು ನಮ್ಮದು ಇಲ್ಲಿಂದು MLAದು ಆಶೀರ್ವಾದ ಅಂತ ಹೇಳ್ಬೋದು. ಇಲ್ಲಿಂದ 20 ಕಿಲೋಮೀಟರ್ದಲ್ಲಿ ಇದ್ದಿದ್ದ ಹಳ್ಯಾಳದಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗಿದೆ. ನಮ್ದು ಹೈಟೆಕ್ ಬಸ್ ಸ್ಟ್ಯಾಂಡ್ ಅಂತ ಹೇಳಿ ಮಾಡಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ, ಬರೀ ಇಲ್ಲಿ ಸಿಮೆಂಟ್ ಹಾಕಿ ಕೊಟ್ಟಿದ್ದಾರೆ. ನಾವು ಹುಟ್ಟಿದಂಗಿಂದ ನಮ್ಮ ವಕೀಲ್ ಸಾಹೇಬ್ರು ಹೇಳಿದಂಗೆ ಆ ಬಸ್ ಸ್ಟ್ಯಾಂಡ್ ಸ್ಥಿತಿ ಏನಿದೆ ಅಲ್ಲ, ಅದೇ ಸ್ಥಿತಿ ಇದೆ. ಮಳೆಗಾಲದಲ್ಲಿ ಎಲ್ಲ ಒಳಗಡೆ ಮಳೆ ಬರ್ತೈತಿ. ಅಲ್ಲಿ ಒಳಗೆ ನಿಂದಿರುವುದು ಏನು, ಹೊರಗೆ ನಿಂದಿರುವುದು ಎಲ್ಲ ಒಂದೇ ಆದ ಪರಿಸ್ಥಿತಿ ಆಗಿದೆ. ಅದ್ರ ಸಲುವಾಗಿ ಇದು ಮಾಡುವುದು ಬರೀ ಮಾನವ ಅಧಿಕಾರ ಸಲುವಾಗಿ ಅಲ್ಲ, ಇದು ಮಾಡುವುದು ಇಡೀ ದಾಂಡೇಲಿ ಜನತೆ ಸಲುವಾಗಿ ಇದು ಸ್ಟ್ರೈಕ್ ಮಾಡ್ತಾ ಇದ್ದೇವೆ.
ಬಸ್ ನಿಲ್ದಾಣ ಸಲುವಾಗಿ ಹೈಟೆಕ್ ಆಗಬೇಕು ಅಂತೇಳಿ ನಿಮ್ಮ ಹೋರಾಟ, ಇದು ಎಲ್ಲಿವರೆಗೆ ಹೋರಾಟ?
ಇದರ ಬಗ್ಗೆ ನಾವು MLA ಅವರು ಕೊಟ್ಟಾಕಿದೆ. MLA ಅವರು ಪ್ರಯತ್ನ ಮಾಡಿದ್ರೆ ಇದು ಅತಿ ಶೀಘ್ರದಲ್ಲಿ ಆಗಬಹುದು.
ಅತಿ ಶೀಘ್ರ ಅಂದ್ರೆ ಯಾವ?
ಒಂದು ವೇಳೆ ಈಗ ನಾವು ಸೈಲೆಂಟವಾಗಿ ಮುಷ್ಕರವನ್ನು ಮಾಡಕತ್ತೀವಿ. ಒಂದು ವೇಳೆ ಸರ್ಕಾರ ಅಥವಾ ನಮ್ಮ ರಾಮಲಿಂಗ ರೆಡ್ಡಿ ಸಾರಿಗೆ ಮಿನಿಸ್ಟರ್ ಅವರು, ನಮ್ಮ MLA ಅವರು ಅದು ಇದರ ಬಗ್ಗೆ ಯಾವುದೋ ಕಾಳಜಿ ತೆಗೆದುಕೊಳ್ಳಲಿದ್ದರೆ ಸಂಪೂರ್ಣವಾಗಿ ಬಸ್ ಬಂದ್ ಮಾಡ್ತೀವಿ.
ಏನಾದರೂ ಈ ಬಗ್ಗೆ ಆಮರಣ ಅಂತ ಉಪವಾಸ ಸತ್ಯಾಗ್ರಹ
ಅಮರಣ ಉಪವಾಸ ಗಿಪವಾಸ ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಅಮರಣ ಉಪವಾಸ ಮಾಡಿದ್ರೆ ನಾವೇ ಸಾಯೋದು, ಯಾವ ಬೇರೆಯವರು ಸಾಯೋದಿಲ್ಲ.